ನಮಸ್ಕಾರ ರೀ ಸರ್. ನಮಸ್ಕಾರ ಅಕ್ಕೋರ, ಯಾವ ಊರು ರೀ ನಿಮ್ಮದು?
ನಮ್ದು ಸುರ್ಗಳಿ.
ಸುರ್ಗಾಳಿ, ಸಿಂದಗಿ ತಾಲೂಕು ಅಂದ್ರಲ್ಲ?
ಹಾಂ.
ಸಿಂದಗಿ ತಾಲೂಕು ರೀ.
ಈಗ ನಿಮ್ಗೆ ಯಾವ ಥರ ತಲೆನೋವು ಬರ್ತೈತೆ ರೀ?
ಒಪ್ಪರಿ ಬರ್ತದೆ ರೀ.
ಒಪ್ಪರಿ ಬರ್ತದ ನೋಡ್ರಿ.
ಒಪ್ಪರಿ ತಲೆನೋವು ಯಾವಾಗಿಂದ ಐತೆ ರೀ?
ಈಗ ಎರಡು ವರ್ಷ ಆಯ್ತು.
ಎರಡು ವರ್ಷ. ಯಾವ ಕಡೆ ಬರ್ತೈತೆ ಹೇಳ್ತೀರಿ?
ಮೊದಲ
ಮೊದಲು ಈ ಕಡೆ ಬರ್ತದ್ರಿ.
ಹಾಂ.
ಈ ಕ ಈ ಕಡೆ ಬರ್ತದ್ರಿ.
ಬಲಕಿನ ಬಾಜು ಬಂದು ಎಡಕಿನ.
ಹಾಂ, ಅದು ಎಷ್ಟೊತ್ತಿನ ಮ್ಯಾಗ ಬರ್ತೈತಿ? ಈ ಕಡೆ ಬಂದು ಎಷ್ಟೊತ್ತಿನ ಮ್ಯಾಗ ಈ ಕಡೆ ಚಾಲೂ ಆಕತಿ?
ಒಂದು ತಾಸು ಎರಡು ತಾಸು ಆಗಾನ ಮತ್ತೆ ಬರ್ತದೆ.
ಮತ್ತೆ ಚಾಲೂ ಆಕತಿ.
ಹಾಂ.
ಈ ತಲೆನೋವು ಬಂದಾಗ ಬೆಳಕದು ನೋಡಿದ್ರೆ ಜಾಸ್ತಿ ಅನ್ಸುತ್ತೆ ರೀ?
ಹ್ಞೂ, ಜಾಸ್ತಿ ಆಗ್ತದೆ.
ಸಿಟ್ಟದು ಬರ್ತೈತೆ ರೀ?
ಹ್ಞೂ.
ಹುಬ್ಬಳಿಕೆ ಅದು ಬರ್ತೈತೆ ರೀ? ಹುಬ್ಬ ತಳಕ್ ತಳಕ್ ಮಾಡಿ ಮಾಡ್ಕೊಡಲ್ಲ.
ತಲೆ ತಳಕೆ ಮಾಡಿಬಿಡಲ್ಲ ಇಲ್ಲ.
ಹಾಂ, ವಾಂತಿ ಅದು ಆಕತ್ತೇನು ರೀ ತಲೆನೋವು ಬಂದಾಗ?
ಒಟ್ಟು ವಾಂತಿ ಬಂದಂಗೆ ಆತದ್ರಿ, ಬೀಳಲ್ರಿ.
ಹಾಂ, ಬೀಳಲ್ಲ.
ಹ್ಞೂ.
ಹಾಂ, ಚಕ್ಕರ್ ಅದು ಬರ್ತೈತೆ ರೀ ತಲೆನೋವು ಬಂದಾಗ?
ಏನು? ಇಲ್ರಿ.
ಇಲ್ಲ.
ಇಲ್ರಿ, ಅದು ಇಟ್ಟೆ ನೋಡ್ರಿ ಸರ್.
ಹಾಂ, ಈಗ ಅದಕ್ಕೆ ಏನಾರ ಔಷಧ ಅದು ಏನು ತೊಗೊಂಡಿದ್ರಿ?
ಏನು ತೊಗೊಂಡೀವ್ರಿ, ಎಲ್ಲ ಆಕಳ ತುಪ್ಪ ಹಾಕೊಂಡೇನ್ರಿ, ಕ್ಯಾರ್ ಹಾಕೊಂಡೇನ್ರಿ.
ತೊಗೊಂಡ್ರು ಏನೂ ಆಗಲ್ಲ ಆಗ್ಯದ ರೀ.
ಹ್ಞೂ.
ಇಂಥವೆಲ್ಲ ಆಗ್ಯಾವ್ರಿ ದೇಶಿ ಔಷಧ.
ಹ್ಞೂ.
ಮೂಗ್ನಾಗ ಔಷಧ ಹಿಂಡ್ಕೊಂಡೇನ್ರಿ.
ಹ್ಞೂ.
ಏನೂ ಆಗಿಲ್ಲ.
ಕಮ್ಮನ್ಸಿಲ್ಲ.
ಇಲ್ರಿ.
ಹ್ಞೂ, ಸರಿ. ಈಗ ಸಿಂದಗಿಯಿಂದ ಬಂದಿರಿ. ಈಗ ನಮ್ಮ ಹತ್ರ ಒಂದು ಟ್ರೀಟ್ಮೆಂಟ್ ಐತಿ, ಶಿರಭೇದ ಅಂತ ಹೇಳ್ತೀವಿ.
ಹಾಂ.
ಆ ಟ್ರೀಟ್ಮೆಂಟಿಗೆ ನೀವು ಫಿಟ್ ಆದ್ರಿ ಅಂದ್ರೆ ಆ ಟ್ರೀಟ್ಮೆಂಟ್ ಕೊಡೋಣ ರೀ. ಹಾಂ.
ಆಯ್ತು.
ಎಲ್ಲ ತಪಾಸಣೆಯ ನಂತರ ಕಂಡು ಬಂದಿದ್ದು ಇವರಿಗೆ ಅರ್ಧ ತಲೆನೋವಿನಗಿಂತ ಮೂಗಿನ ಸಮಸ್ಯೆ ಇತ್ತು. ಅಂದರೆ ದುರ್ಮಾಂಸ ಬೆಳೆದಿತ್ತು. ಆದ ಕಾರಣ ಆಯುರ್ವೇದ ಪದ್ಧತಿಯ ಕ್ಷಾರಕರ್ಮ ಚಿಕಿತ್ಸೆಯನ್ನು ನೀಡಿ ಮೊದಲು ಅರ್ಧ ತಲೆನೋವಿಗಿಂತ ಮುಂಚೆ ಮೂಗಿನ ಚಿಕಿತ್ಸೆಯನ್ನು ಮಾಡಲಾಯಿತು.